ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲದರ ಜೊತೆ ಹೊಂದಿಕೆ ಆಗಬೇಕು ಆ ರೀತಿ ಒಂದು ಕರಿ ರೆಸಿಪಿ ವಿಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ನೋಡ್ತಿರೋರು ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಈ ರೆಸಿಪಿ ಮಾಡೋದು ತುಂಬ ಸುಲಭ. ಬ್ರೊಕೊಲಿ ತೊಗೊಂಡಿದ್ದೀನಿ. ಬ್ರೊಕೊಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬ್ರೊಕೊಲಿನ ಉಪ್ಪು ಹಾಕಿ, ಮಾಮೂಲಿ ನಾವು ಕಾಲಿಫ್ಲವರೆಲ್ಲ ತೊಳೆಯೋ ಹಾಗೇ ಉಪ್ಪು ಹಾಕಿ ಚೆನ್ನಾಗಿ ಎರಡು ಮೂರು ಸರ್ತಿ ತೊಳ್ಕೊಳ್ಬೇಕು. ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸಿಟ್ರೂ ತೊಂದರೆ ಇಲ್ಲ. ಚೆನ್ನಾಗಿ ನೆಂದು ತೊಳೆದು ಅದು ಕ್ಲೀನಾಗಿರಬೇಕು. ತೊಳೆದಿದ್ದ ಚೂರುಗಳನ್ನೆಲ್ಲ ಪಕ್ಕದ ಪ್ಲೇಟಿಗೆ ಎತ್ತಿಟ್ಕೊಳ್ಬೇಕು. ಚೂರುಗಳೆಲ್ಲ ಎತ್ತಿಟ್ಕೊಂಡಾದಮೇಲೆ ಆಲೂಗೆಡ್ಡೆ ಚೆನ್ನಾಗಿ ಎರಡು ಮೂರು ಸರ್ತಿ ತೊಳ್ಕೊಳ್ಳೋಣ. ನಾನು ಸಿಪ್ಪೆ ಸಮೇತನೇ ಹಾಕ್ತೀನಿ. ಇವಾಗ ಮೂರು ಈರುಳ್ಳಿ, ಮೂರು ಟೊಮೆಟೊ, ಬೆಳ್ಳುಳ್ಳಿ ಒಂದು ಅರ್ಧ ಗೆಡ್ಡೆ ತೊಗೊಂಡಿದ್ದೀನಿ. ಒಂದು ಹತ್ತು ಹನ್ನೆರಡು ಎಸಳು ಆಗುತ್ತೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸೋಂಪು ಹಾಕಬೇಕು. ಮತ್ತು ಇನ್ನು ಜೀರಿಗೆ, ಸಾಸಿವೆ ಎಲ್ಲ ಹಾಕಲ್ಲ. ಕಾಲು ಟೀ ಸ್ಪೂನ್ ಇಂಗು ಹಾಕ್ಕೊಳ್ಬೋದು. ಇಂಗು ಹಾಕೋದು ಮರ್ತಿದ್ದೀನಿ ನಾನು. ಪಲಾವ್ ಎಲೆ ಹಾಕ್ಬೋದು. ಫಸ್ಟಿಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಟಿರೋ ಹಾಲು ಆಲೂಗೆಡ್ಡೆ ಹಾಕ್ಕೊಳ್ಳೋಣ. ಸಿಪ್ಪೆ ಸಮೇತನೇ ಹೆಚ್ಚಿಟ್ಟಿದ್ದೀನಿ. ಆಲೂಗೆಡ್ಡೆನ ಸ್ವಲ್ಪ ಫಸ್ಟು ಹುರ್ಕೊಳ್ಬೇಕು. ಒಂಚೂರು ಅದು ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಹುರ್ಕೊಳ್ಳೋದು ಯಾಕೆ ಅಂದರೆ ಒಳಗೆಲ್ಲ ಚೆನ್ನಾಗಿ ಬೆಂದಿರುತ್ತೆ, ಮೇಲೆ ಒಂದು ಲೇಯರು ಕ್ರಿಸ್ಪಿಯಾಗಿ ಸಿಗುತ್ತೆ ನಮಗೆ, ತಿನ್ನುವಾಗ ಚೆನ್ನಾಗಿರುತ್ತೆ. ಹಾಗಾಗಿ ಹುರ್ಕೊಳ್ಳೋದು. ಅರ್ಧ ಚಮಚ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ಎಣ್ಣೆಗೇ ಹಾಕ್ತಾಯಿದ್ದೀನಿ, ಯಾಕೆಂದರೆ ಒಳ್ಳೆ ಪರಿಮಳ ಬರುತ್ತೆ ಅದು. ಎಣ್ಣೆಯಲ್ಲಿ ಅರಿಶಿಣ ಪುಡಿ ಅದು ಮಿಕ್ಸ್ ಆಗುತ್ತಲ್ಲ, ಆವಾಗ ಒಳ್ಳೆ ಚೆನ್ನಾಗಿರುತ್ತೆ. ಇವಾಗ ಬ್ರೊಕೊಲಿ ಚೂರುಗಳನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಹುರ್ಕೊಳ್ಬೇಕು. ತರಕಾರಿಗೇ ಇವಾಗ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನನ್ನ ಕ್ರಮದಲ್ಲಿ ರೆಸಿಪಿ ವಿಡಿಯೋ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಇವಾಗ ಮಸಾಲೆ ಹುರ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ಒಂದು ಎರಡು ಮೂರು ಚಮಚ ಟೀ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೊಂದು ಹತ್ತು ಎಸಳು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಫಸ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡಾದಮೇಲೆ ಈರುಳ್ಳಿ ಚೂರುಗಳನ್ನು ಒಂದು ಒಂದೂವರೆ ಈರುಳ್ಳಿ, ಮೀಡಿಯಮ್ ಸೈಜ್ದು ಒಂದೂವರೆ ಅಥವಾ ಎರಡು ಈರುಳ್ಳಿ ಹಾಕ್ಕೊಳ್ಬೋದು. ಚೆನ್ನಾಗಿ ಅದು ಕಲರ್ ಚೇಂಜ್ ಆಗಬೇಕು.
ತುಂಬ ಸುಲಭ ರೀತಿಯಲ್ಲಿ ಮಾಡಿದ್ದೀನಿ, ಯಾರು ಬೇಕಾದರೂ ಮಾಡ್ಕೊಳ್ಬೋದು. ಮಧ್ಯೆ ಮಧ್ಯೆ ಒಂದೊಂದು ಸರ್ತಿ ತರಕಾರಿಗೂ ಕೈ ಆಡಿಸ್ಕೊಳ್ತಾ ಇರಬೇಕು, ಎಲ್ಲ ಸರಿಯಾಗಿ ಈವನ್ನಾಗಿ ಬೇಯಬೇಕಲ್ವ. ತರಕಾರಿ ಎಲ್ಲ ಹುರ್ಕೊಂಡಿದ್ದಾಗಿದೆ. ಅದಕ್ಕೊಂದು ಸಣ್ಣ ಒಂದು ಲೋಟ ನೀರು ಹಾಕಿದ್ದೀನಿ. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಬೇಯ್ತಾ ಇರಲಿ ಅಂತ ಹೇಳಿ. ಮಸಾಲೆ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ತರಕಾರಿನೂ ಬೆಂದಿರುತ್ತೆ. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರಿದಾಗಿದೆ. ಇವಾಗ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಮೂರು ಟೊಮೆಟೊ ಹಾಕಿದ್ದೆ, ಅದನ್ನೆಲ್ಲ ಇವಾಗ ಹುರ್ಕೊಳ್ಬೇಕು. ಸ್ವಲ್ಪ ಎಲ್ಲ ಮೆತ್ತಗಾಗಬೇಕು. ಒಂದು ಇಂಚು ಶುಂಠಿನೂ ಹಾಕ್ತಾಯಿದ್ದೀನಿ, ಪೀಸ್ ಮಾಡಿ ಹಾಕ್ತಾಯಿದ್ದೀನಿ. ಮಧ್ಯೆ ಮಧ್ಯೆ ನಾವು ತರಕಾರಿನೂ ನೋಡ್ಕೊಳ್ತಾ ಇರಬೇಕು, ತಳೆ ಹಿಡಿಯದ ರೀತಿಯಲ್ಲಿ ಮಗ್ಸ್ತಾ ಇರಬೇಕು. ಈರುಳ್ಳಿ ಟೊಮೆಟೊ ಎಲ್ಲ ಮೆತ್ತಗಾಗಿದೆ. ಇವಾಗ ನಾವು ಇದಕ್ಕೆ ಪುಡಿಗಳನ್ನು ಹಾಕ್ಕೊಳ್ಬೇಕು. ಒಂದೂವರೆ ಚಮಚ ಖಾರದ ಪುಡಿ ಹಾಕಿದ್ದೀನಿ, ಧನಿಯಾ ಪುಡಿ ಎರಡು ಚಮಚ ಹಾಕಿದ್ದೀನಿ, ಗರಂ ಮಸಾಲ ಪುಡಿ ಮುಕ್ಕಾಲು ಚಮಚ ಹಾಕಿದ್ದೀನಿ, ಜೀರಿಗೆ ಪುಡಿ ಕಾಲು ಚಮಚ ಹಾಕಿದ್ದೀನಿ. ಎಣ್ಣೆಯಲ್ಲೇ ಈ ಪುಡಿಗಳೆಲ್ಲ ಹುರಿಯೋದ್ರಿಂದ ಅದರ ಘಾಟು ಹೋಗುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ. ಎಲ್ಲ ತಣ್ಣಗಾದ ಮೇಲೆ ರುಬ್ಬಿ ಇವಾಗ ತರಕಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟ್ ಮಸಾಲೆಯಲ್ಲಿ ಒಂದು ಸರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಹಾಕಿದ್ದೀವಲ್ಲ, ಆಮೇಲೆ ಮಿಕ್ಸಿ ತೊಳೆದು ಆ ಜಾರಿಗೆ ನೀರು ಕೂಡ ಹಾಕಬೇಕು ತೊಳ್ಕೊಂಡು. ನೋಡಿ, ಈ ರೀತಿಯಲ್ಲಿ ವೇಸ್ಟ್ ಮಾಡಬಾರ್ದು. ಇವಾಗ ಸಣ್ಣ ಉರಿಯಲ್ಲಿ ಮಸಾಲೆ ಎಲ್ಲ ಆಲೂಗೆಡ್ಡೆ ಬ್ರೋಕೊಲಿಗೆ ಹಿಡಿಬೇಕಲ್ವಾ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ತೆಂಗಿನಕಾಯಿ ಮತ್ತು ಗೋಡಂಬಿ ರುಬ್ಬಿದ್ದು ಹಾಲು ಇದೆಯಲ್ಲ ಅದನ್ನು ಹಾಕಬೇಕು. ನೋಡಿ, ಇದೆ, ಅದು ಸ್ಕಿಪ್ ಆಗಿದೆ. ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಬೇಕು. ಕುದ್ದಾದರೆ ರೆಸಿಪಿ ರೆಡಿ ಆಗುತ್ತೆ. ಮೇಲ್ಗಡೆ ಕ್ರೀಮ್ ಹಾಕಿದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಈ ವಿಡಿಯೋ ಇಷ್ಟವಾದರೆ ಬೇರೆಯವರಿಗೂ ಶೇರ್ ಮಾಡಿ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ. ತುಂಬ ಸುಲಭ ರೀತಿಯಲ್ಲಿದೆ. ಅನ್ನ, ದೋಸೆ, ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ಹೊಂದಿಕೆ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಕಡಿಮೆ ಸಾಮಗ್ರಿಗಳನ್ನು ತಗೊಂಡು ತುಂಬ ರುಚಿಯಾಗಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿದೆ. ಬ್ರೊಕೊಲಿದು ಬೆನಿಫಿಟ್ಸ್ ತುಂಬ ಇದೆ, ಆದರೆ ಹಾರ್ಟಿಗೆ ತುಂಬ ಒಳ್ಳೆಯದಿದು. ಇದನ್ನ ಆವಾಗ ಆವಾಗ ಮಾಡ್ತಾ ಇರಬೇಕು. ಇದರಲ್ಲಿ ಬ್ರೊಕೊಲಿಯಲ್ಲಿ ಸೂಪೆಲ್ಲ ಮಾಡ್ಕೊಂಡು ಕುಡಿಬೋದು, ಪಲ್ಯ ಕೂಡ ಮಾಡ್ಕೊಳ್ಬೋದು. ಒಟ್ಟಿನಲ್ಲಿ ಏನೇ ಮಾಡಿದರೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟಿಗೋಸ್ಕರ ಫ್ರೆಶ್ ಕ್ರೀಮ್ ಆ್ಯಡ್ ಮಾಡಿದ್ದೀನಿ. ನಾವು ರೆಸ್ಟೋರೆಂಟಲ್ಲೆಲ್ಲ ತೊಗೊಂಡು ತಿಂತೀವಲ್ವ, ಅದೇ ಸೇಮ್ ಟೇಸ್ಟ್ ಇರುತ್ತೆ. ಮತ್ತೊಮ್ಮೆ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. Respect you all, take care, bye, see you in next video. Thank you so much.